ಸರ್ಕಾರಿ ಯೋಜನೆಗಳ ಅನ್ವಯ ಬಡವರಿಗೆ ಕಡಿಮೆ ದರದಲ್ಲಿ ಹೃದಯ ಚಿಕಿತ್ಸೆ. ಹೌದು, ಸರ್ಕಾರಿ ಯೋಜನೆಗಳ ಅನ್ವಯ ಬಡವರಿಗೆ ಅತಿ ಕಡಿಮೆ ದರದಲ್ಲಿ ಹೃದಯ ಚಿಕಿತ್ಸೆಯನ್ನ ನೀಡಲಾಗ್ತಿದ್ದು, ಅರ್ಹರು ಸದುಪಯೋಗ ಪಡಿಸಿಕೊಂಡು ಆರೋಗ್ಯವಂತರಾಗುವಂತೆ ಕೋಲಾರ ಜಿಲ್ಲಾ RL Jalappa Narayana heart centre Tamata Kolar ಹೃದಯ ತಜ್ಞರಾದ ಎಎಲ್ ಯಶವಂತ್ ಚಿಂತಾಮಣಿ ನಗರದಲ್ಲಿ ಹೇಳಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಮಾರು 14 ವರ್ಷಗಳಿಂದ ಸತತವಾಗಿ 25,000 ಹೃದಯ ರೋಗಿಗಳಿಗೆ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ, ಸ್ಟೆಂಟ್ಸ್ ಅಳವಡಿಕೆ, 1.5 ಲಕ್ಷ ಮಂದಿಗೆ ಈಗಾಗಲೇ ಒಳ ಮತ್ತು ಹೊರ ರೋಗಿಗಳಿಗೆ ಚಿಕಿತ್ಸೆ ಪಡೆದಿದ್ದಾರೆ ಅಂತ ಮಾಹಿತಿಯನ್ನ ನೀಡಿದರು. Chandrahalli Ravikumar, NKS TV4 news bureau, Chintamani.
ಅದನ್ನು ಕೂಡ ನೋಡೋಕೆ ನಮ್ಮ ಹತ್ರ ಕಳಿಸ್ತಾರೆ. ಸೊ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಗೆ ನಾವು ಬರ್ತಾ ಇದ್ದೀವಿ ಒಂದು. ಎರಡನೇದು, ನಮ್ಮ ನಾರಾಯಣ ಹೃದಯಾಲಯದಿಂದ ಈಗ ನಿಮ್ಮ ಪತ್ರಕರ್ತರಿಗಾಗಿರ್ಬೋದು ಅಥವಾ ಜನರಲ್ ಪಬ್ಲಿಕ್ಗಾಗಿರ್ಬೋದು, CPR training awareness ಕೂಡ ನಾವು ಮಾಡ್ತಾ ಇದ್ದೀವಿ. CPR training ಅಂದರೆ ಏನು ಅಂದರೆ, ಯಾರೋ ಒಬ್ಬರು ನಿಮ್ಮಲ್ಲಿ ನಿಮ್ಮ ಸುತ್ತಮುತ್ತ ಇರೋರು ಸಡನ್ನಾಗಿ ಕುಸಿದು ಬಿದ್ದರೆ ನಮ್ಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ, ಬ್ಲ್ಯಾಂಕ್ ಆಗಿಬಿಡ್ತೀವಿ. ಆವಾಗ ಯಾವ ಥರ ನಾವು ಮಾಡಬೇಕು, CPR cardiopulmonary resuscitation ಯಾವ ಥರ ಕೊಡಬೇಕು, ಒಂದು ಪ್ರಾಣನ ಯಾವ ಥರ ಉಳಿಸ್ಬೇಕು ಅಂದರೆ ಉಳಿತಾರೆ ಇಲ್ಲ ಅದು ಸೆಕೆಂಡ್ರಿ, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಸೊ ಆ ಥರ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ನಮ್ಮ ನಾರಾಯಣ ಹೃದಯಾಲಯ ಕಡೆ ಕೋಲಾರ ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಸೊ ಇವತ್ತು ಈ ಪತ್ರಿಕಾಗೋಷ್ಠಿದು ರೀಸನ್ ಇದೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಸೊ ಏನಾದರೂ ನಿಮ್ಮ ಕ್ವಶನ್ಸ್ ಏನಾದರೂ ಇದ್ದರೆ ನಾವು ಆನ್ಸರ್ ಮಾಡ್ತೀವಿ. ಕಾಲೇಜು ಮತ್ತು ನಮ್ಮ ನಾರಾಯಣ ಹೃದಯಾಲಯ ಒಟ್ಟಿಗೆ ಸೇರಿ ಮಾಡಿರುವಂಥ ಒಂದು ಹಾರ್ಟ್ ಸೆಂಟರ್. ಸೊ ಇಲ್ಲಿ ನಾವು ಇದುವರೆಗೂ 14 ವರ್ಷದಲ್ಲಿ ಹತ್ರ ಹತ್ರ ಒಂದು 1 ಲಕ್ಷ ಪೇಷಂಟ್ಸ್ನ ಟ್ರೀಟ್ಮೆಂಟ್ ಮಾಡಿರ್ತೀವಿ OPD ಬೇಸಿಸಲ್ಲಿ. ಅದರಲ್ಲಿ ಓಪನ್ ಹಾರ್ಟ್ ಸರ್ಜರಿ ಹತ್ರ ಹತ್ರ ಒಂದು 1,000 ಜನಕ್ಕೆ ಒಂದು ಓಪನ್ ಹಾರ್ಟ್ ಸರ್ಜರಿ ಕೂಡ ಮಾಡಿರ್ತೀವಿ. ಓಪನ್ ಹಾರ್ಟ್ ಸರ್ಜರಿಯಲ್ಲಿ ನಾವು ಬೈಪಾಸ್ ಆಪರೇಷನ್ ಆಗಿರ್ಬೋದು, ವ್ಯಾಲ್ವ್ ಆಪರೇಷನ್ ಆಗಿರ್ಬೋದು, ಮಕ್ಕಳಲ್ಲಿ ಹಾರ್ಟಲ್ಲಿ ಹೋಲ್ ಇದ್ದರೆ ಹೋಲ್ನ ಕ್ಲೋಸ್ ಮಾಡುವಂಥದ್ದು, ASD closure ಅಂತೀವಿ, VSD closure ಅಂತೀವಿ, ಮಕ್ಕಳಲ್ಲಿ ಮಾಡುವಂಥ ಸರ್ಜರೀಸ್ ಆಗಿರ್ಬೋದು, ಅಥವಾ ಆ್ಯಂಜೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿಕ್ಸ್. ಯಾವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹೃದಯದಲ್ಲಿ ರಕ್ತ ಹೆಪ್ಪು ಕಟ್ಟಿರುತ್ತೆ, ಆ ಹೆಪ್ಪು ಕಟ್ಟಿರೋ ರಕ್ತನ ಕರಗಿಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥ ಫೆಸಿಲಿಟೀಸ್ ಇದೆ. ಅದನ್ನು ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ 10,000 ಜನ ಇದುವರೆಗೂ 14 ವರ್ಷದಲ್ಲಿ 10,000 ಜನಕ್ಕೆ ಈ ಪ್ರೊಸೀಜರ್ನ ನಾವು ಮಾಡಿರ್ತೀವಿ. ಸೊ ಇವತ್ತು ಇಲ್ಲಿ ನಾವು ಸೇರಿರೋ ಕಾರಣ ಏನು ಅಂತ ಹೇಳಿದ್ರೆ, ಯಾವ ಥರ ಫೆಸಿಲಿಟೀಸ್ ಅವೈಲೇಬಲ್ ಇದೆ ಅಂತ ಕೆಲವು ಜನಗಳಿಗೆ ಇನ್ನೂ ಅಷ್ಟು ಅವೇರ್ನೆಸ್ ಇಲ್ಲ. ಸೊ ಹೃದಯ ಸೆಂಟರ್, ಹಾರ್ಟ್ ಸೆಂಟರ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನಾವು ಒಂದು ಯಾರಿಗಾದ್ರೂ ಹೃದಯಘಾತ ಆದಾಗ, ಹಾರ್ಟ್ ಅಟ್ಯಾಕ್ ಆದಾಗ ಬಂದಾಗ ನಾವು ಮಾಡೋದೇನು, ಒಂದು ಸ್ಟೆಬಿಲೈಸೇಷನ್ ಅಂತ ಮಾಡ್ತೀವಿ. ಕ್ಲಾಟ್ ಕರಗಿಸುವಂಥ ಇಂಜೆಕ್ಷನ್ಸ್ ಕೊಟ್ಟು ಸ್ಟೆಬಿಲೈಸ್ ಮಾಡಿ ಆ್ಯಂಜೋಗ್ರಾಮ್ ಅಂತ ಪ್ರೊಸೀಜರ್ ಮಾಡ್ತೀವಿ. ಆ್ಯಂಜೋಗ್ರಾಮ್ ಅಂತ ಹೇಳಿದ್ರೆ ಅದು ಹಾರ್ಟಲ್ಲಿ ಬ್ಲಾಕೇಜ್ ಎಷ್ಟಿದೆ ಅಂತ ನೋಡುವಂಥದ್ದು. ಆ ಬ್ಲಾಕೇಜ್ ಇರೋದನ್ನ ಪ್ರಕಾರ ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತೀವಿ. ಬ್ಲಾಕೇಜ್ ಕ್ರಿಟಿಕಲ್ ಆಗಿದ್ರೆ ಆ್ಯಂಜಿಯೋಪ್ಲಾಸ್ಟಿ ಅಂತ ಪ್ರೊಸೀಜರ್ ಮಾಡ್ತೀವಿ, ಅಥವಾ ಮಲ್ಟಿಪಲ್ ಬ್ಲಾಕೇಜಸ್ ಇದ್ದರೆ ಬೈಪಾಸ್ ಸರ್ಜರಿ ಒಳಗಾಗಬೇಕಾಗುತ್ತೆ. ಇದು ಎರಡನೇದು, ನಮ್ಮ ಸುತ್ತಮುತ್ತ ಇರುವಂಥ ರೈತ ಬಂಧುಗಳಿಗೆ ನಮ್ಮಲ್ಲಿ ಎಲ್ಲ ರೀತಿಯಾದ ಸ್ಕೀಮ್ಸ್ ಅವೈಲೇಬಲ್ ಇದೆ. ಮುಂಚೆ ಆಗಿದ್ದರೆ ಬರೀ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮಾತ್ರ ಸ್ಕೀಮ್ಸ್ ಅವೈಲೇಬಲ್ ಇರ್ತಾ ಇತ್ತು. ಈಗ ನಮ್ಮ ನಾರಾಯಣ ಹೃದಯಾಲಯದಲ್ಲಿ BPL card ಸ್ಕೀಮಲ್ಲಿ ಪ್ರತಿಯೊಂದು ಹೃದಯಕ್ಕೆ ಸಂಬಂಧಪಟ್ಟಂಗೆ ಟ್ರೀಟ್ಮೆಂಟ್ ಫ್ರೀ ಆಗುತ್ತೆ. ಅವ್ರು ಕಟ್ಟಬೇಕಾಗಿರೋದು ಗೌರ್ಮೆಂಟ್ ನಿಗದಿಪಡಿಸಿರುವಂಥ 4,500 ರೂಪಾಯಿ ಕಟ್ಟಬೇಕಾಗುತ್ತೆ. ಅದರಲ್ಲಿ ಅವರು ಡಿಸ್ಚಾರ್ಜ್ ಆಗಬೇಕಾದ್ರೆ 4,000 ರೀಫಂಡ್ ಆಗುತ್ತೆ. ಪ್ಲಸ್ ಒಂದು ವಾರಕ್ಕೆ ಆಗುವಷ್ಟು ಮಾತ್ರೆ ಕೂಡ ಕೊಡ್ತಾ ಇದ್ದಾರೆ ಇವಾಗ BPL card scheme ಮುಖಾಂತರ ಒಂದು. ಎರಡನೇದು, ಸ್ಕೀಮ್ ಇಲ್ದಿರ ಇನ್ಶೂರೆನ್ಸಸ್ ಇದ್ದರೆ, ಯಾರಾದರೂ ಹೆಲ್ತ್ ಇನ್ಶೂರೆನ್ಸಸ್, ಸುಮಾರು ಜನ ಇವಾಗ ಕಂಪ್ನೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಿರುತ್ತೆ. ಎಲ್ಲ ರೀತಿಯಾದ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕೂಡ ನಾರಾಯಣ ಹೃದಯಾಲಯದಲ್ಲಿ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಈ ಚಿಂತಾಮಣಿಯಲ್ಲಿರುವಂಥ ಪೇಷಂಟ್ಸ್ಗೆ ಯೂಸ್ ಆಗಲಿ, ಯಾಕಂದರೆ ಸುಮಾರು 11 ವರ್ಷದಲ್ಲಿ ನಾವು ಚಿಂತಾಮಣಿಯಿಂದ ಹಲವಾರು ಕೆಲವು ಸಾವಿರ ಪೇಷಂಟ್ಸ್ನ ನೋಡಿರ್ತೀವಿ. ಅವ್ರಿಗೆ ಯೂಸ್ ಆಗಲಿ ಅಂತ ಪ್ರತಿ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಯಲ್ಲಿ ಇರುವಂಥ ಮೈಸೂರು ಆಸ್ಪತ್ರೆಗೆ ನಾವು ಕನ್ಸಲ್ಟೇಷನ್ ಬರ್ತಾ ಇದ್ದೀವಿ. ಆವತ್ತಿನ ದಿನ ಅಲ್ಲಿರೋ ಪೇಷಂಟ್ಸೇ ನೋಡ್ತೀವಿ ಅಂತಲ್ಲ, ಪ್ರತಿಯೊಂದು ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಯಿಂದ ಆಗಿರ್ಬೋದು, ಬೇರೆ ಪ್ರೈವೇಟ್ ಆಸ್ಪತ್ರೆಗಳಿಂದ ಕೂಡ ನಮಗೆ ಕನ್ಸಲ್ಟೇಷನ್ಗೆ ಕಳಿಸ್ತಾ ಇದ್ದಾರೆ. ಪ್ಲಸ್ ಮಕ್ಕಳನ್ನು ಕೂಡ ನಮ್ಮ ಹತ್ರ ಕಳಿಸ್ತಾರೆ. ಯಾಕೆ? ಸ್ವಲ್ಪ.